ಜಿಲ್ಲಾಧ್ಯಕ್ಷೇನು ನಾನು ರೀ ಈಗಾಗಲೇ ಅದು ತೀರ್ಮಾನ ಆಗಿಬಿಟ್ಟದ ಅವರು ಆಗ್ಬೇಕಂತ ಮನಸ್ಸಿನಲ್ಲಿ ಎದ್ದು ಆಗಿಲ್ಲ ಅನ್ನುವಂಥದ್ದು ಏನೋ ಎರಡು ಮಾತು ಮಾತಾಡ್ತಾರ ಆ ಸರಿ ಹೋಗ್ತಾ ಇರುವಂತ ವಿಶ್ವಾಸ ಜಯಂತಿಯ ಶುಭಾಶಯಗಳನ್ನ ತಮಗೆಲ್ಲರಿಗಿ ಕೋರ್ತ ಭಾರತ ನೂರ ನಲ್ವತ್ತು ಕೋಟಿ ಜನ ವಾಸ ಮಾಡ್ತಕ್ಕಂಥ ದೇಶ ಈ ದೇಶಕ್ಕೆ ಎಲ್ಲ ನಾಗರಿಕರಿಗೆ ಸಮಾನವಾಗಿ ಬದುಕ್ತಕ್ಕಂಥ ಹಕ್ಕುಗಳನ್ನು ಕೊಟ್ಟು ಇವತ್ತು ಭಾರತೀಯರು ನಾವೆಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಬದುಕ್ತಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅಂತನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಒಬ್ಬ ಶ್ರೇಷ್ಠ ಮಹಾಪುರುಷ ಬಸವಣ್ಣ ಬುದ್ಧ ಅವರ ಸಾಲಿನಲ್ಲಿ ಅಂಬೇಡ್ಕರ್ನವ್ರನ್ನ ನಾವು ನೋಡ್ತೀವಿ ಮತ್ತೊಮ್ಮೆ ಅವರೆಲ್ಲ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಕೊಡ್ತಾ ವಿಶೇಷವಾಗಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು ವಿಶೇಷ ವಿಶೇಷವಾಗಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು ನಾಡಿದ್ದು ಹದಿನಾರನೇ ತಾರೀಕು ಭಾರತೀಯ ಜನತಾ ಪಕ್ಷದ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳಾಗಿ ಈಗಾಗಲೇ ಪಕ್ಷ ಅಧಿಕೃತ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಹದಿನಾರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಇದೇ ಚುನಾವಣೆ ಕಾರ್ಯಾಲಯದಿಂದ ಎಂ ಜಿ ರೋಡು ಇಲ್ಲಿಂದ ನಾವು ರ್ಯಾಲಿ ಮುಖಾಂತರ ನಮ್ಮ ಕಾರ್ಯಕರ್ತರನ್ನ ಜೊತೆಯಾಗಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ನಾಮಿನೇಷನ್ ಕೊಡ್ತಕ್ಕಂಥದ್ದು ನಂತರ ನಮ್ಮ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅಭಿಮಾನಿಗಳು ವಿಶೇಷವಾಗಿ ಜಿಗ್ಜಿನ್ಯವರ ಹಿತೈಷಿಗಳು ದರ್ಬಾರ್ ಮೈದಾನದಲ್ಲಿ ಅಲ್ಲಿ ಸಭೆ ಮಾಡಿ ಕಾರ್ಯಕ್ರಮ ಮಾಡುವಂಥದ್ದನ್ನು ಪಕ್ಷ ನಿರ್ಣಯ ಮಾಡಿದೆ ಇವತ್ತು ಈ ಹಿನ್ನೆಲೆಯಲ್ಲಿ ನಾನು ತಮ್ಮ ಮೂಲಕ ವಿಜಯಪುರ ಜಿಲ್ಲೆಯ ಸಮಸ್ತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳಿಗೆ ಭಾರತೀಯ ಜನತಾ ಪಕ್ಷದ ಹಿತೈಷಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊತೇನೆ ಸಹಸ್ರಾರ ಸಂಖ್ಯೆಯಲ್ಲಿ ಬಂದು ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಒಂದು ವಿನಂತಿಯನ್ನು ನಾನು ಮಾಡ್ಕೋತೇನೆ ಈಗಾಗಲೇ ನಮ್ಮ ಪಕ್ಷದ ಅಭ್ಯರ್ಥಿ ಅಂತ ಘೋಷಣೆ ಮಾಡೋದ್ರಿಂದ ನಾವು ಜಿಲ್ಲೆಯಲ್ಲಿ ನಾವು ಎಲ್ಲ ಮಹಾಶಕ್ತಿ ಕೇಂದ್ರದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರ ಅಭಿಮಾನಿಗಳನ್ನು ಕೂಡಿಸಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಮೇಲೆ ವಿಶೇಷವಾಗಿ ನಮ್ಗೆ ಈಗಾಗಲೇ ಜೆ ಡಿ ಎಸ್ ಪಕ್ಷ ಕೂಡ ಎನ್ ಡಿ ಎಂದ ಈಗಾಗಲೇ ನಾವು ನಗರದಲ್ಲಿ ಸಮನ್ವಯದ ಸಭೆ ಮಾಡಿದ ನಂತರ ಎಲ್ಲ ಕಡೆ ಕೂಡ ಜೆ ಡಿ ಎಸ್ನ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಅವರು ಕೂಡ ನಾಯಕರು ಪ್ರವಾಸ ಮಾಡ್ತಾ ಇದ್ದಾರೆ ಎಲ್ಲ ಕಡೆ ನಮ್ಗೆ ಬೆಂಬಲ ಸಿಗಲಿಕ್ಕಾಗ್ತದೆ ಹೀಗಾಗಿ ನಾಳೆ ನಾಮಿನೇಷನ್ ಸಂದರ್ಭದೊಳಗೆ ನಮ್ಮ ಜೆ ಡಿ ಎಸ್ ನ ಜಿಲ್ಲಾಧ್ಯಕ್ಷರು ಜೆ ಡಿ ಎಸ್ ನ ಶಾಸಕರು ಅಲ್ಲಿ ಮಾಜಿ ಶಾಸಕರು ಅಲ್ಲೆಲ್ಲ ಪ್ರಮುಖ ಕಾರ್ಯಕರ್ತರು ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಇವತ್ತನ್ನ ನಾಳೆ ಹದಿನಾರು ತಾರೀಕು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅವರು ಇಲ್ಲಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛಿಸ್ತೀನಿ ಸರಿ ಕೇಳಿದೆ ಸರ್ ಮೈನಾರಿಟಿ ಕ್ಷೇತ್ರಕ್ಕೆ ಹೋಗಿಲ್ಲ ಅಂದ್ರೆ ನಾವು ಇಲ್ಲಿವರೆಗೆ ಜಾತಿ ವ್ಯವಸ್ಥೆ ಇಟ್ಕೊಂಡು ಎಂದೂ ನಾವು ರಾಜಕಾರಣ ಮಾಡಿಲ್ಲ ಸರ್ ನಾವು ಎಲ್ಲಾ ಸಮುದಾಯಗಳನ್ನ ನಾನು ರಿಯಾಲಿಟಿನ ಹೇಳ್ತಾ ಇದ್ದೀನಿ ಅದನ್ನ ಎಂದೂ ಭಾರತೀಯ ಪಕ್ಷದ ನಾವು ಇವತ್ತಿನ ನಾವು ರ್ಯಾಲಿಗಳು ಮಾಡ್ತೀವಿ ನಾವು ಪಟ್ಟಿ ಒಂದು ಜಾತಿ ಒಂದು ಸಮುದಾಯದ ಇಟ್ಕೊಂಡು ಕೆಲಸ ಎಂದೂ ನಾವು ಕಾರ್ಯಕ್ರಮ ಮಾಡಿಲ್ಲ

ಪಕ್ಷ ಏನು ತೀರ್ಮಾನ ಮಾಡಿ ಕೇಸನ್ ಸೂಚನೆ ಕೊಡುತ್ತೋಣ ಈಗಾಗಲೇ ಪಕ್ಷ ತೀರ್ಮಾನ ಮಾಡಿ ಘೋಷಣೆ ಮಾಡಿದ್ದಾಗಿರ ಬಾಬು ರಾಜೇಂದ್ರ ಅವರು ಸಿಗಬೇಕು ಸಿಕ್ಕಿಲ್ಲ ಅನ್ನುವಂಥದ್ರೊಳಗ ಮಾತಾಡ್ತಾರೆ ಅವಳು ಸರಿ ಹೋಗ್ತಾರ ವಿಶ್ವಾಸ ನಮಗೆ ಸಿಗತಕ್ಕಂಥ ವ್ಯಾಪಕ ಬೆಂಬಲ ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಜಿಗ್ಜಿಣಿಗೆ ಸರಳತೆ ಸಜ್ಜನ ವ್ಯಕ್ತಿ ಅನ್ನುವಂಥದ್ದು ಒಬ್ಬ ಸಾತ್ವಿಕ ವ್ಯಕ್ತಿ ಅನ್ನುವಂಥದ್ದು ಇದರಿಂದ ನಮ್ಮ ಎಲ್ಲಿ ಹೋದಲ್ಲಿ ವ್ಯಾಪಕವಾಗಿ ನಮಗೆ ಬೆಂಬಲ ಸಿಗ್ತಾ ಇದೆ ಹೀಗಾಗಿ ಈ ಎಲ್ಲ ಬೆಂಬಲದೊಂದಿಗೆ ನಾವು ಅನ್ನು ಮಾಡ್ತಕ್ಕಂಥ ಒಂದು ತೀರ್ಮಾನವನ್ನು ಹದಿನಾರನೇ ತಾರೀಕು ನಿಶ್ಚಯ ಮಾಡಿದ್ವಿ ಈ ಒಂದು ನಾಮಿನೇಷನಲ್ಲಿ ಪ್ರಮುಖವಾಗಿ ರಾಜ್ಯದಿಂದ ಆರು ಜನ ಪ್ರಮುಖ ತಂಡ ಬರ್ತಾ ಇದೆ ಅದರಲ್ಲಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥ ಸಿ ಟಿ ರವಿಯವರು ಕಲಬುರಗಿ ಸಂಸದರಾಗಿರತಂಥ ಉಮೇಶ್ ಜಾಧವ್ರವರು ಅರವಿಂದ್ ನಾರಾಯಣ ನಾರಾಯಣ್ಸ ಬಾಂಡಿಗೆ ಅವರು ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಹಾಲಪ್ಪ ಅವರು ಮತ್ತು ಜಗದೀಶ್ ಅವರು ಇವರೆಲ್ಲರೂ ನಮ್ಮ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಎಲ್ಲ ಹಿರಿಯರು ಪಾಲ್ಗೊಳ್ಳುತ್ತಾರೆ ಮತ್ತೊಮ್ಮೆ ತಮ್ಮ ಮೂಲಕ ಎಲ್ಲ ಅಖಂಡ ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ಹಿತೈಸಿಗೆ ಕಾರ್ಯಕರ್ತರಿಗೆ ಅಭಿಮಾನಿಗಳಿಗೆ ಸಾವಿರಾರು ಸಂಖ್ಯೆ ಒಳಗೆ ಬಂದು ಈ ಒಂದು ನಾಮಿನೇಷನ್ ಯಶಸ್ವಿಗೊಳಿಸಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೋತೇನೆ ಪ್ರಚಾರ ಮಾಡ್ತಿಲ್ಲ ಉದಾಹರಣೆ ನಡಹಳ್ಳಿ ಮೇಲೆ ಮಾಡ್ತಾರೆ ಎಲ್ಲೂ ಪ್ರಚಾರ ಮಾಡಕ್ ಬರಲಿಲ್ಲ ಬಿಜೆಪಿಯವ್ರ ಹಿನ್ನೆಲೆ ಇದ್ದಾಗ ನಡೆಹಳ್ಳಿಯವರು ರಾಜ್ಯದ ರೈತ ಮೋರ್ಚಾ ಅಧ್ಯಕ್ಷ ಆಗಿರೋದ್ರಿಂದ ಅವರನ್ನ ರಾಜ್ಯದಿಂದನೇ ಬೇರೆ ಬೇರೆ ಪ್ರವಾಸ ಬೇರೆ ಕಡೆ ಪ್ರವಾಸಕ್ಕೆ ಜೋಡಿಸ್ತಾ ಇದ್ದಾರೆ ನಡಹಳ್ಳಿಯವರು ನಮಗೆ ಮನೆ ಮುದ್ದೆ ಬಳಕೆ ಹೋದಂತಹ ಸಂದರ್ಭದಲ್ಲಿ ನಮ್ಮ ಸಂಸದರು ಭೇಟಿಯಾಗಿದ್ದಾರೆ ನಮ್ಮ ಸಂಚಾಲಕರಾಗಿರ್ತಕ್ಕಂಥ ಅರುಣ್ ಶಾಪುರ್ ಭೇಟಿಯಾಗಿದ್ದಾರೆ ಮತ್ತೆ ಅಲ್ಲೆಲ್ಲ ಕಾರ್ಯಕರ್ತರು ನಮ್ಮ ಜೊತೆ ಜೋಡಿಸಿ ಈಗಾಗಲೇ ಮುದ್ದೆ ಕೂಡ ಎರಡು ಕಾರ್ಯಕ್ರಮಗಳನ್ನು ಮಾಡಿ ಬಂದಿದ್ದೀವಿ ಸಂಪೂರ್ಣ ಸರ್ಕಾರ ಕೊಟ್ಟಿದ್ದಾರೆ ಅವರ ಎಲ್ಲ ಅಲ್ಲಿ ಮಂಡಲ ಅಧ್ಯಕ್ಷ ಕಾರ್ಯಕರ್ತರ ಒಗ್ಗೂಳಿಸ್ಕೊಂಡು ಸಭೆ ಮಾಡಿ ನಾನು ಈ ನಾಮಿನೇಷನ್ ಹದಿನಾರನೇ ತಾರೀಕು ಮುಗಿದ ನಂತರ ಅದರೊಳಗೆ ರಾಜ್ಯದ ಕಡೆ ಎಲ್ಲ ಕಡೆ ನಾವು ಪ್ರವಾಸ ಮುಗಿಸ್ಕೊಂಡು ಬರ್ತೀನಿ ಬಂದ ನಂತರ ನಾನು ಇದೇ ಕ್ಷೇತ್ರದಲ್ಲಿ ಉಳಿದು ಪ್ರತಿ ಗ್ರಾಮಕ್ಕೆ ತೆರಳಿ ನರೇಂದ್ರ ಮೋದಿ ಅವರ ಆಡಳಿತ ಹಿಂದೆ ಬಿಜೆಪಿ ಸರ್ಕಾರ ನಮ್ಮ ಉದ್ಯೋಗಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಖಂಡಿತ ಚುನಾವಣೆ ಮಾಡ್ತೇನೆ ಅನ್ನೋಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮದು ಇಲ್ಲಿ ಮೆರವಣಿಗೆ ಪ್ರಾರಂಭ ಆಗ್ತದೆ ಇದು ಮೊದಲ ಮಾರುತಿ